ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿಂಡೋಸ್ ಟೆನ್ನಲ್ಲಿ ಕನ್ನಡ ನುಡಿ ಯಾವ ಥರ ಸೇರಿಸ್ಬೇಕು. ನೀವೇನಾರ ಟೈಪ್ ಮಾಡೋಕ್ಕೆ ಹೋದರೆ ಅಲ್ಲಿ ನುಡಿ ಸ್ಟೈಲ್ ಬರಲ್ಲ, ಮತ್ತು ನೀವು ಕನ್ನಡ ಟೈಪಿಂಗ್ ಮಾಡಬೇಕು. ಪ್ರತಿಯೊಂದು ನೀವು ಮೈಕ್ರೋಸಾಫ್ಟ್ ವಿಂಡೋಸ್ ವರ್ಲ್ಡಲ್ಲಿ ಪ್ರತಿಯೊಂದರಲ್ಲೂ ಯೂಸ್ ಮಾಡುವಾಗ ಸ್ಟೈಲಿಶ್ ಆಗಿ ಕನ್ನಡ ಬರಲ್ಲ. ಅದಕ್ಕೆ ಸ್ಟೈಲಿಶ್ ಆಗಿರೋ ಕನ್ನಡ ಡೌನ್ಲೋಡ್ ಮಾಡ್ಕೊಂಡು ಯಾವ ಥರ ಇನ್ಸ್ಟಾಲ್ ಮಾಡಬೇಕು ವಿಂಡೋಸ್ ಟೆನ್ನಲ್ಲಿ ತೋರಿಸ್ಕೊಡ್ತೀನಿ. ನೀವು ಗೂಗಲ್ಗೆ ಹೋಗಿ hundred Kannada font download new style free downloading ಅಂತ ಟೈಪ್ ಮಾಡಿಬಿಟ್ಟು ಓಕೆ ಕೊಡಿ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಯಾವ ಫಾಂಟ್ ಬೇಕೋ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಬೋದು. ನಿಮಗೆ ಯಾವ ಸ್ಟೈಲಲ್ಲಿ ಬೇಕೋ ಆ ಕನ್ನಡ ಫಾಂಟ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾವು ಫಸ್ಟ್ ಒಂದು ತೋರಿಸ್ತೀನಿ. ಇದು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಓಪನ್ ಆಯ್ತು ನೋಡಿ. ನೋಡಿ, ಯಾವ ಸ್ಟೈಲಿಶ್ ಬೇಕೋ ಆ ಸ್ಟೈಲಿಶ್ ಎಲ್ಲ ಐತೆ. ನಿಮ್ಗೆ ಈ ಫಾಂಟ್ ಓಕೆ ಆಯಿತು ಅಂದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸಿಂಗಲ್ ಬೇಕಾದರೂ ಡೌನ್ಲೋಡ್ ಮಾಡ್ಬೋದು, ಇಲ್ಲ ಪೂರ್ತಿ ಡೌನ್ಲೋಡ್ ಮಾಡ್ಬೋದು. ನೋಡಿ, ಕೆಳಗಡೆ ಬನ್ನಿ, ಎಷ್ಟು ಡಿಸೈನಿಂಗು ಸುಮಾರು ಥರ ಅವೆ ಕನ್ನಡ ನುಡಿದು ಸ್ಟೈಲಿಶ್ ಆಗವೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದರೆ ಪೂರ್ತಿ ಡೌನ್ಲೋಡ್ ಮಾಡ್ತೀನಿ ಅಂದರೆ ಪೂರ್ತಿ ಡೌನ್ಗೆ ಬನ್ನಿ. ಇಲ್ಲಿ ಡೌನ್ಲೋಡ್ ಆಲ್ ಫಾಂಟ್ ಅಂತ ಹಿಂಗೆ ಡೌನ್ಲೋಡ್ ಆಲ್ ಫಾಂಟ್ಗೆ ಓಕೆ ಕೊಡಿ. ನಿಮ್ಮ ಡೆಸ್ಕ್ಟಾಪ್ ಮೇಲೆ ಸೇವ್ ಆಗುತ್ತೆ. ನೋಡಿ, ಈಗ ಡೆಸ್ಕ್ಟಾಪ್ ಮೇಲೆ ಆಲ್ರೆಡಿ ಸೇವ್ ಮಾಡಿದ್ದೀನಿ. ಈಗ ಸೇವ್ ಮಾಡಿದ್ಮೇಲೆ ಡೆಸ್ಕ್ಟಾಪ್ ಮೇಲೆ ಬನ್ನಿ, ರೈಟ್ ಸೈಡ್ ಕ್ಲಿಕ್ ಮಾಡಿ, ಎಕ್ಸಿಕ್ಯೂಟ್ ನುಡಿ ಫಾಂಟ್ ಸ್ಟೈಲ್ ಅಂತ ಓಕೆ ಕೊಟ್ಟ ತಕ್ಷಣ ಈ ಥರ ಓಪನ್ ಆಗುತ್ತೆ. ನೋಡಿ, ಇಷ್ಟು ಡಿಸೈನಿಂಗ್ ಸ್ಟೈಲ್ ಫಾಂಟ್ಗಳವೆ. ಇದನ್ನು ಅಲ್ಲಿಗೆ ಇನ್ಸ್ಟಾಲ್ ಮಾಡಬೇಕು. ಯಾವ ಥರ ಮಾಡಬೇಕು ಅಂತಂದರೆ ನೀವು ಇದನ್ನು ಕ್ಲಿಕ್ ಮಾಡಿ, ಇದನ್ನ ಆಲ್ ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಎ ಅಂತ ಹೊಡೀರಿ, ಇದು ಆಲ್ ಸೆಲೆಕ್ಟ್ ಆಯ್ತದೆ. ಕಂಟ್ರೋಲ್ ಸಿ ಹೊಡೀರಿ, ಕಾಪಿ ಆಗುತ್ತೆ. ಅದಾದಮೇಲೆ ಲೋಕಲ್ ಡಿಸ್ಕ್ಗೆ ಹೋಗಿ, ಲೋಕಲ್ ಡಿಸ್ಕ್ಗೆ ಹೋಗಿ ಇಲ್ಲಿ ವಿಂಡೋಸ್ ಅಂತ ಐತಲ್ಲ ಲಾಸ್ಟಲ್ಲಿ, ಇದಕ್ಕೆ ಓಕೆ ಕೊಡಿ. ಇಲ್ಲಿ ಫಾಂಟ್ ಅಂತ ಇರುತ್ತೆ, ಈ ಫಾಂಟ್ ಓಕೆ ಕೊಡಿ. ಓಕೆ ಕೊಟ್ಟ ತಕ್ಷಣ ಇಲ್ಲಿ ನೋಡಿ ಫಾಂಟ್ಗಳು ಆಲ್ರೆಡಿ ಇಲ್ಲಿ ಐತೆ. ಈಗ ಕನ್ನಡ ನುಡಿನ ಇಲ್ಲಿಗೆ ಸೇರಿಸ್ಬೇಕು. ಇಲ್ಲಿ ಬಂದು ಕಂಟ್ರೋಲ್ ವಿ ಹೊಡೀರಿ, ಪೇಸ್ಟಿಂಗ್ ಕೇಳುತ್ತೆ, ಎಸ್ ಅಂತ ಕೊಡಿ. ಆವಾಗ ನಿಮ್ಮ ಅಲ್ಲಿರೋವೆಲ್ಲ ಪೇಸ್ಟ್ ಮಾಡಿದವೆಲ್ಲ ಪ್ರತಿಯೊಂದು ಇಲ್ಲಿ ಇನ್ಸ್ಟಾಲ್ ಆಗುತ್ತೆ. ಈ ಥರ ಫಾಂಟ್ಗಳ ಸೇರಿಸ್ಬೋದು ನಿಮ್ಮ ವಿಂಡೋಸ್ ಟೆನ್ನಲ್ಲಿ, ಮತ್ತು ಪ್ರತಿಯೊಂದರಲ್ಲೂ ಸೇರಿಸ್ಬೋದು. ವಿಂಡೋಸ್ಗೆ ಹೋಗಿ ಕಾಪಿ ಪೇಸ್ಟ್ ಮಾಡಬೇಕು. ನೀವು ಡೌನ್ಲೋಡ್ ಕನ್ನಡ ಫಾಂಟ್ಗಳು ಡೌನ್ಲೋಡ್ ಮಾಡ್ಕೊಂಡು ಇಷ್ಟು ಸಿಂಪಲ್ಲಾಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಬೋದು. ಇದು ಪೂರ್ತಿ ಇನ್ಸ್ಟಾಲ್ ಆಯ್ತದೆ. ಇದು ಇನ್ಸ್ಟಾಲ್ ಆದಮೇಲೆ ನೀವು ಸಿಸ್ಟಮಲ್ಲಿ ಯೂಸ್ ಮಾಡುವಾಗ ಕನ್ನಡ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಡಿಫ್ರೆಂಟ್ ಸ್ಟೈಲ್ ಸ್ಟೈಲಲ್ಲಿ ಇರುತ್ತೆ. ನೋಡಿ, ಇಲ್ಲಿ ಸುಮಾರು ಸ್ಟೈಲ್ ನಾವು ಇನ್ಸ್ಟಾಲ್ ಮಾಡಿರೋವು ಇಲ್ಲಿ ಆ್ಯಡ್ ಆಗಿರುತ್ತೆ. ಕನ್ನಡ ಇಲ್ಲಿ ಆ್ಯಡ್ ಆಗೈತೆ ನೋಡಿ, ಡಿಸೈನ್ ಸ್ಟೈಲಿಶ್ ಆಗಿ. ಈ ಥರ ನಾವು ಯಾವ ಸ್ಟೈಲ್ ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ನೀವು ಕನ್ನಡ ಟೈಪಿಂಗ್ ಮಾಡ್ಬೋದು. ಈ ಥರ ಸಿಂಪಲ್ಲಾಗಿ ನೀವು ಪ್ರತಿಯೊಂದು ವಿಂಡೋಸ್ ಟೆನು, ವಿಂಡೋಸ್ ಲೆವೆನ್, ಪ್ರತಿಯೊಂದು ನೈನು ಪ್ರತಿಯೊಂದರಲ್ಲೂ ಇನ್ಸ್ಟಾಲ್ ಮಾಡ್ಕೊಂಡು ಫಾಂಟ್ ಸ್ಟೈಲ್ ಯೂಸ್ ಮಾಡ್ಬೋದು ಕನ್ನಡ ಸ್ಟೈಲಿಶ್ ಆಗಿ.